ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ತುಂಬ ಅಂದರೆ ತುಂಬ ಅನುಭವನ ಮಾಡಿದ್ರು ರಾಯರು, ಅದನ್ನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಬಹಳ ವಿಶೇಷವಾದ ದಿನ ನನ್ನ ಪಾಲ್ಗೆ. ಹೇಗೆ ಅಂತ ಅಂದರೆ, ನನಗೆ ಜನ್ಮ ಕೊಟ್ಟಿದ್ದ ತಂದೆ ನಮ್ಮ ಮನೆಗೆ ಬಂದರು. ಜನ್ಮ ಕೊಟ್ಟಿದ್ದ ತಂದೆ ಜೊತೆಗೆ ಪುನರ್ಜನ್ಮ ಕೊಟ್ಟಿದ್ದ ತಂದೆ ಇಬ್ಬರು ನಮ್ಮ ಮನೇಲಿದ್ದಾರೆ. ಅದು ಒಂದು ಕಡೆ ಖುಷಿ ಆದರೆ, ಇನ್ನೊಂದು ಕಡೆ ವರುದಿನಿ ಏಕಾದಶಿ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದ ದಿನ. ವರುದಿನಿ ಏಕಾದಶಿ ಯಾಕೆ ನನಗೆ ಇಷ್ಟು ವಿಶೇಷ ಅನ್ನಿಸ್ತಿದೆ ಅಂತ ಅಂದರೆ, ರಾಯರು ಮಂಗಳವಾರ ರಾತ್ರಿ ನನ್ನ ಕನಸಲ್ಲಿ ಮರಳೆ ಹೂನ ತುಂಡು ತುಂಡು ಮಾಡ್ತಿರೋದ್ರ ಜೊತೆಗೆ ಈ ಬೆಟ್ಟದ ನಲ್ಲಿಕಾಯಿನ ತೋರಿಸ್ಕೊಡ್ತಾರೆ. ನಾನು ಬುಧವಾರ ಬೆಳಿಗ್ಗೆ ಎದ್ದು ರಾಯರ ಹತ್ರ ಹೇಳ್ತೀನಿ, ಯಾಕೆ ನನಗೆ ಈ ರೀತಿ ಕನಸಲ್ಲಿ ತೋರಿಸ್ಕೊಟ್ರಿ, ನನಗೆ ಗೊತ್ತಾಗ್ತಿಲ್ಲ ರಾಯಪ್ಪ. ಸಾಮಾನ್ಯವಾಗಿ ನನ್ನ ಕನಸಲ್ಲಿ ಏನು ತೋರಿಸ್ತಾರೆ ಅದು ನಡೆದೇ ನಡೆಯುತ್ತೆ, ಆದರೆ ನೀವು ಇಲ್ಲೇನು ತೋರಿಸ್ತಿದ್ದೀರಾ, ನಾನು ಏನು ಮಾಡಬೇಕು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ ಅಪ್ಪ, ಹೇಳಿ ಈ ಕನಸಿನ ಅರ್ಥ ಏನು ಅಂತ ಕೇಳ್ತೀನಿ. ರಾಯರು ಸುಮ್ಮನೆ ಮೌನವಾಗಿ ಇರ್ತಾರೆ. ಸರಿ, ನನ್ನ ಪಾಡಿಗೆ ನಾನು ಬೆಳಗಿನ ಸೇವೆ ಮಧ್ಯಾಹ್ನದ ಸೇವೆ ಎಲ್ಲ ಮಾಡ್ತೀನಿ. ಸಂಜೆ ಮಾರ್ಕೆಟ್ಗೆ ಹೋಗಿ ತುಳಸಿ ತೊಗೊಂಡು ಬರೋದಕ್ಕೂ ಮುಂಚೆ ಟೆರೆಸ್ ಮೇಲೆ ಹೋಗಿ ಬಟ್ಟೆಗಳನ್ನ ಎತ್ಕೊಂಡು ಬಂದು ಮಡಿಸಿಟ್ಬಿಡೋಣ, ಮಳೆಗಿಳೆ ಬಂದರೆ ಅಂತ ಹೇಳಿ ಟೆರೆಸ್ ಮೇಲೆ ಹೋಗ್ತೀನಿ. ಟೆರೆಸ್ ಮೇಲೆ ಹೋಗಿ ನನಗೊಂಥರ ಅದು ತವ್ರ ಮನೆ ಇದ್ದಂಗೆ ಪ್ರತಿನಿತ್ಯ ಹೋಗೇ ಹೋಗ್ತೀನಿ, ಅಲ್ಲಿ ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀನಿ. ಬಟ್ಟೆ ಎಲ್ಲ ಮಡಿಸ್ತಿದ್ನ, ಎಷ್ಟೋ ದಿನದಿಂದ ಹೋಗ್ತೀನಿ ಟೆರೆಸ್ ಮೇಲೆ. ಮಡಿಸ್ತಾ ಮಡಿಸ್ತಾ ರೋಡ್ ಸೈಡ್ ನೋಡ್ತೀನಿ, ಅಲ್ಲಿ ಬೆಟ್ಟದ ನಲ್ಲಿಕಾಯಿನ ಒಂದು ಬುಟ್ಟಿಲಿ ಇಟ್ಕೊಂಡು ಒಬ್ಬರು ಮಾರ್ತಿದ್ದಾರೆ ಸೈಕಲಲ್ಲಿ. ನನಗೆ ಅಯ್ಯೋ ಅಯ್ಯೋ ರಾಯರು ಇದನ್ನೇ ತಾನೇ ರಾತ್ರಿ ನನ್ನ ಕನ್ಸಲ್ಲಿ ತೋರಿಸಿದ್ದು, ಇದೇನಿದು ಮನೆ ಹತ್ರನೇ ಬಂದ್ಬಿಟ್ಟಿದಾರಲ್ಲ ಇವರು ಸೇಲ್ ಮಾಡೋದಕ್ಕೆ ಅಂತ ಅಂದ್ಕೊಂಡೆ. ಆಮೇಲೆ ನನ್ನ ಪಕ್ಕ ನನ್ನ ಮಗಳಿದ್ಲು, ಅವಳಿಗೆ ತೋರಿಸ್ದೆ, ನೋಡು ನೋಡು ಇದನ್ನೇ ನಾನು ರಾತ್ರಿ ಕನ್ಸಲ್ಲಿ ಕಂಡಿದ್ದು. ರಾಯರಿಗೂ ಕೂಡ ಹೇಳ್ದೆ, ಏನಕ್ಕೆ ನನಗೆ ಈ ರೀತಿ ಕನ್ಸನ್ನ ಕೊಟ್ರಿ, ಇದರ ಅರ್ಥ ಏನು, ನಾನು ಏನು ಮಾಡಬೇಕು ಅಂತ ಕೇಳ್ಕೊಂಡಿದ್ದೆ. ನೋಡಿದ್ರೆ ಮನೆ ಹತ್ರನೇ ಬೆಟ್ಟದ ನಲ್ಲಿಕಾಯಿ ಬಂದಿದೆ, ಇದನ್ನ ತಗೋಬೇಕಾ ಏನು ಅಂತ ಅವ್ರನ್ನೇ ನೋಡ್ತಾ ಸೇಲ್ ಮಾಡೋರ್ನ ನಿಂತ್ಬಿಟ್ಟೆ ಟೆರೆಸ್ ಮೇಲೆ. ಅವರು ಹೊಟ್ಟೋದ್ರು. ಮತ್ತೆ ಒಳಗಡೆ ಬಂದ್ಬಿಟ್ಟು ನಾನು ರಾಯರ್ಗೆ ಹೇಳಿದೆ, ಹೊರಗಡೆ ಮಾರ್ಕೆಟ್ಗೆ ಹೋಗ್ತಿದ್ದೀನಿ, ಯಾಕೋ ಬೆಟ್ಟದ ನಲ್ಲಿಕಾಯವರೇ ಮನೆ ಹತ್ರ ಬಂದಿದ್ರು, ತಗೊಳ್ಳೋದಕ್ಕೆ ಮನಸ್ಸಾಗ್ಲಿಲ್ಲ, ಮಾರ್ಕೆಟಲ್ಲಿ ಏನಾದರೂ ಸಿಕ್ಕಿದ್ರೆ ಖಂಡಿತ ತೊಗೊಂಬರ್ತೀನಿ ಅಂತ ಹೇಳಿ ಹೋಗ್ತೀನಿ. ನನಗೆ ಮಾರ್ಕೆಟಲ್ಲಿ ಎಲ್ಲೂ ನಾನು ನೋಡಿದ ಜಾಗದಲ್ಲಿ ಬೆಟ್ಟದ ನಲ್ಲಿಕಾಯಿ ಸಿಗಲ್ಲ. ಸೊ ಬಂದು ಮನೆಗೆ ರಾಯರಿಗೆ ಮಾಮೂಲಿ ಸಂಜೆ ಸೇವೆನ ಸಲ್ಲಿಸ್ತೀನಿ. ಆಗಲೂ ಕೂಡ ಹೇಳ್ತೀನಿ ನಾನು ಜೋರಾಗಿ ರಾಯರ ಹತ್ರ ಕುತ್ಕೊಂಡು, ಏನೋ ಸೂಚನೆ ಕೊಡ್ತಿದ್ದೀರಾ, ನನಗೆ ತಲೆಗೆ ಅರ್ಥ ಆಗ್ತಿಲ್ಲ, ಏನಂತ ಪ್ಲೀಸ್ ನನಗೆ ಅರ್ಥ ಮಾಡಿಸಿ ರಾಯಪ್ಪ, ನನ್ನ ಕೈಲಿ ಏನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಮಾಡಿಸಿ ಅಂತ ಜೋರಾಗಿ ಹೇಳ್ಕೊಳ್ತಿರೋದನ್ನು ನಮ್ಮ ಮನೆಯವರು ಕೇಳಿಸ್ಕೊಳ್ತಾರೆ. ಅದಾದಮೇಲೆ ಅವರು ಎಂಟೂವರೆ ಹಂಗೆ ಆಚೆ ಹೋಗ್ತಾರೆ. ಆಚೆ ಹೋಗಿ ಮನೆಗೆ ಬರ್ತಾ ಬೆಟ್ಟದ ನಲ್ಲಿಕಾಯಿ ತೊಗೊಂಬರ್ತಾರೆ. ನಾನು ನಿಮಗೆ ಸಿಕ್ತಾ ಬೆಟ್ಟದ ನಲ್ಲಿಕಾಯಿ ಅಂತ ಕೇಳಿದೆ. ಹೌದು, ನಾನು ಆಚೆ ಹೋದಾಗ ಅಲ್ಲಿತ್ತು, ಮಾರ್ತಿದ್ರು, ತೊಗೊಂಬಂದೆ ಅಂತ ಹೇಳಿದ್ರು. ನಾನು ಮಾತಾಡ್ತಿರೋದನ್ನ ಅವರು ಕೇಳಿಸ್ಕೊಂಡಿದ್ರು. ಸರಿ, ನನಗೆ ಬೆಟ್ಟದ ನಲ್ಲಿಕಾಯಿ ಏನೋ ಮನೆಗೆ ಬಂತು, ಏನು ಮಾಡಬೇಕು, ರಾಯರು ಯಾಕೆ ಈ ಥರ ಬೆಟ್ಟದ ನಲ್ಲಿಕಾಯಿನ ತೋರಿಸಿದ್ರು, ನೋಡಿದ್ರೆ ಮನೆ ಹತ್ರ ಕೂಡ ಬಂದರು, ನಮ್ಮ ಮನೆಯವ್ರು ಕೂಡ ತಂದುಕೊಟ್ರು. ನಾನು ಮಾರ್ಕೆಟ್ಗೆ ಹೋದಾಗ ಸಿಕ್ಕಿರಲಿಲ್ಲ ಬೆಟ್ಟದ ನಲ್ಲಿಕಾಯಿ, ಏಯ್ಟ್ ತರ್ಟಿಲಿ ಇವ್ರು ಹೋದಾಗ ಸಿಕ್ಕಿದೆ. ಸರಿ ಆಯಿತು, ಇದರಲ್ಲಿ ಏನು ಮಾಡೋದಕ್ಕೆ ಸಾಧ್ಯ, ದೇವ್ರಿಗೆ ದೀಪನೇ ಹಚ್ಚಬೇಕಲ್ವಾ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಡಿಸೈಡ್ ಮಾಡಿಕೊಂಡು ಮಲ್ಕೊಂಡೆ. ಎಂದಿನಂತೆ ಗುರುವಾರ ಈ ಸಲ ಅಂತೂ ತುಂಬ ಅಲಂಕಾರ ಮಾಡೋದಾಗಲಿ ನೈವೇದ್ಯಗಳನ್ನ ಮಾಡೋದಾಗಲಿ ಟೈಮ್ ಹಿಡಿತಿರ್ಲಿಲ್ಲ. ಯಾಕಂದರೆ ರಾಯರಿಗೆ ಅಲಂಕಾರ ನೈವೇದ್ಯ ಮಾಡಬಾರ್ದಲ್ವ. ಸ್ವಲ್ಪ ಬೇಗ ಎದ್ದೆ. ಎದ್ಬಿಟ್ಟು ರಾಯರಿಗೆ ಎಂದಿನಂತೆ ಸೇವೆನ ಸಲ್ಲಿಸೋದಕ್ಕೂ ಮುಂಚೆ ಆ ಬೆಟ್ಟದ ನಲ್ಲಿಕಾಯಿನ ದೀಪಗಳ ಥರ ಮಾಡಿಕೊಂಡು, ಹೇಳಬೇಕಂದ್ರೆ ಆ ಬೆಟ್ಟದ ನಲ್ಲಿಕಾಯಿಗೆ ಈ ರೀತಿ ಬತ್ತಿಗಳಿಂದ ದೀಪನ ಹಚ್ಚೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಗುಪ್ಪೆ ಥರ ಮಾಡಬೇಕು ಬತ್ತಿನ. ಮನೇಲಿ ಹತ್ತಿ ಇಲ್ಲ. ಬೆಳಗ್ಗೆ ಎದ್ದು ನೆನಪಾಗುತ್ತೆ, ಅಷ್ಟೊತ್ತಿನಲ್ಲಿ ಮೂರುವರೆಲಿ ಯಾವ ಅಂಗಡಿ ತೆಗ್ದಿರುತ್ತೆ ಬೆಳಗಿನ ಜಾವ. ಸರಿ, ಏನು ಮಾಡೋದು ರಾಯಪ್ಪ, ಬೆಟ್ಟದ ನಲ್ಲಿಕಾಯಿ ಕೂಡ ಮನೆಗೆ ಬಂತು, ಬಟ್ ಬತ್ತಿ ಇಲ್ವಲ್ಲ, ಅಲ್ಲಿಟ್ಟು ಹಚ್ಚೋಂಥದ್ದು, ಅದ ರೀತಿ ಮಾಡ್ಕೊಳ್ಳೋದು ಕೂಡ ಮನೇಲಿ ಹತ್ತಿ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಅದೇ ಟೈಮ್ಗೆ ಸರಿಯಾಗಿ ರಾಯರು ಮನೇಲಿ ಇಟ್ಟಿದ್ದಂತಹ ಗೆಜ್ಜೋಸ್ತ್ರದಲ್ಲಿ ಸ್ವಲ್ಪ ವೈಟ್ ಆಗಿ ಇದೇ ರೀತಿ ರೌಂಡಾಗಿ ಕೊಟ್ಟಿರ್ತಾರೆ ಎಕ್ಸ್ಟ್ರಾ ಹತ್ತಿನ ಗೆಜ್ಜೋಸ್ತ್ರದ ಪ್ಯಾಕಲ್ಲಿ, ಅದನ್ನು ನನಗೆ ತೋರಿಸ್ಕೊಟ್ರು. ಸರಿ, ನಾನು ಹೋಗಿ ತೊಗೊಂಡು ಅದರಲ್ಲಿ ಐದು ಬತ್ತಿನ ಮಾಡಿಕೊಂಡೆ. ಕರೆಕ್ಟಾಗಿ ಹತ್ತಿ ಐದು ಬತ್ತಿ ಮಾಡೋಷ್ಟು ಇತ್ತು. ನೀವು ಗೆಜ್ಜೋಸ್ತ್ರದ ಪ್ಯಾಕೆಟ್ನ ಓಪನ್ ಮಾಡಿದಾಗ ಸಿಗುತ್ತೆ ರೌಂಡಾಗಿ ಪ್ಯೂರ್ ಹತ್ತಿ ಸಿಗುತ್ತೆ, ಸ್ವಲ್ಪ ಗೆಜ್ಜೋಸ್ತ್ರ ಮಾಡಿರೋದಲ್ಲದೆ. ನನಗೆ ಅದರಲ್ಲಿ ಬತ್ತಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಯಿತು. ಸರಿ, ಅಲ್ಲೂ ಕೂಡ ರಾಯರು ದೀಪ ಹಚ್ಚೋದಕ್ಕೆ ಸೂಚನೆನ ಪಕ್ಕ ಕೊಟ್ಟಿದ್ದಾರೆ, ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಬೆಟ್ಟದ ನಲ್ಲಿಕಾಯಿಂದ ನಾನು ದೀಪನ ಹಚ್ಚಿದೆ. ಎರಡು ವರ್ಷದಿಂದ ರಾಯರನ್ನ ಪೂಜಿಸ್ತಾ ಬರ್ತಿದ್ದೀನಿ. ಈ ರೀತಿ ಒಂದು ಸೂಚನೆ ಕೊಟ್ಟು ನಾನು ಅದನ್ನು ಅರ್ಥ ಮಾಡ್ಕೊಳ್ದೇ ಇದ್ರೂ ಬೆಟ್ಟದ ನಲ್ಲಿಕಾಯಿ ಅವ್ರನ್ನೇ ನಮ್ಮ ಮನೆ ಹತ್ರ ಕರ್ಕೊಂಡು ಬಂದು ಪುನಃ ಅಲ್ಲೂ ಕೂಡ ನಾನು ತಗೊಳ್ದೆ ಸುಮ್ಮನಾದಾಗ ನಮ್ಮ ಮನೆಯವ್ರ ಮೂಲಕ ಬೆಟ್ಟದ ನಲ್ಲಿಕಾಯಿನ ನನಗೆ ತರಿಸ್ಕೊಟ್ಟು ರಾಯರು ದೀಪನ ಹಚ್ಚಿದ್ರು ಮನೇಲಿ. ಇದನ್ನು ಯಾಕೆ ಹಚ್ಚುತ್ತಾರೆ, ಇದರಿಂದ ಏನು ಉಪಯೋಗ ನನಗೆ ಗೊತ್ತಿಲ್ಲ, ನಾನು ತಿಳ್ಕೊಳ್ಳೋದು ಕೂಡ ಹೋಗಲಿಲ್ಲ. ಯಾಕಂದರೆ ರಾಯರು ಹೇಳಿದ್ದಾರೆ ಅಂದರೆ ಒಂದು ಉದ್ದೇಶ ಇರುತ್ತೆ, ಅದೇನಾರ ಆಗಿರಲಿ ರಾಯರು ಒಳ್ಳೇದೇ ಮಾಡೋದಕ್ಕೆ ನನ್ನ ಬದುಕಲ್ಲಿ ಬಂದಿರೋದು. ಸೊ ಅವ್ರು ಹೇಳಿದ ಮಾತನ್ನ ನಾನು ಕೇಳಬೇಕು ಅಂತ ಮಾಡಿದೆ. ಇವತ್ತು ರಾಯರಿಗೆ ನಲ್ಲಿಕಾಯಿಂದು ದೀಪದ ಆರತಿನ. ಏಕಾದಶಿ ಮಾಡಬೇಕಾ ಮಾಡಬಾರ್ದಾ ನನಗೆ ತಿಳಿದು ರಾಯರು ಯಾಕೆ ಮಂಗಳವಾರನೇ ಕನ್ಸಲ್ ಕೊಟ್ಟರು, ಬುಧವಾರ ಕೊಡ್ಬೋದಿತ್ತು, ಇವತ್ತು ಕೊಡ್ಬೋದಿತ್ತು, ಅಂದರೆ ಇವತ್ತು ಮಾಡ್ಸೋದಕ್ಕೋಸ್ಕರ ಕನ್ಸಲ್ ಕೊಟ್ಟರು ಅಂತ ನಾನು ಅರ್ಥ ಮಾಡಿಕೊಂಡೆ. ಎಷ್ಟು ಜನಕ್ಕೆ ಈ ರೀತಿ ರಾಯರು ಅವರೇ ಸ್ವತಃ ಕನ್ಸಲ್ಲಿ ತೋರಿಸ್ಕೊಡೋದು ಮಾತ್ರ ಅಲ್ಲ, ಅದನ್ನು ಅವರೇ ನಿಂತು ನಾನು ಅಲ್ಗಳ್ದಾಗ ಕನಸನ್ನ ಏನೋ ಇರಬೇಕು ಬಿಡು ಅಂತ ಹೇಳಿ ಸುಮ್ಮನಾದರೂ ಕೂಡ ಅವರೇ ಬೆಟ್ಟದ ನಲ್ಲಿಕಾಯಿನ ನಮ್ಮ ಮನೆಯವ್ರ ಮೂಲಕ ತರಿಸಿ ದೀಪ ಹಚ್ಚ ಹಾಗೆ ಮಾಡಿಕೊಟ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ರಾಯರಂದರೆ ನನಗೆ ಖುಷಿ, ರಾಯರಂದ್ರೇ ಫುಲ್ ಖುಷಿ, ಏನಿರಲಿ ಏನಿಲ್ಲದೆ ಇರಲಿ ಖುಷಿ ಖುಷಿಯಾಗಿರ್ತೀನಿ. ಈ ಒಂದು ಅನುಭವನ ರಾಯರು ಮನೇಲಿ ಮಾಡಿಕೊಟ್ರು. ನನಗೆ ಯಾರಾದರೂ ವಿಡಿಯೋ ನೋಡ್ತಿರೋರು ಕಮೆಂಟ್ ಮಾಡಿ, ನಿಮಗೆ ಗೊತ್ತಿದ್ರೆ ಬೆಟ್ಟದ ನಲ್ಲಿಕಾಯಿ ದೀಪನ ಯಾಕೆ ಹಚ್ಚುತ್ತಾರೆ ಮನೇಲಿ, ಅದರಿಂದ ಆಗೋ ಉಪಯೋಗ ಏನು ಅಂತ. ನಾನು ಕೂಡ ಎಲ್ಲೂ ತಿಳ್ಕೊಳಕ್ಕೆ ಹೋಗಲಿಲ್ಲ. ಅಕಸ್ಮಾತ್ ನಿಮ್ಗಳಿಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಮತ್ತು ಇನ್ನೊಂದು ಅನುಭವ ಏನು ಹೇಳಬೇಕಂದ್ರೆ, ನಮಗೆ ಜನ್ಮ ಕೊಟ್ಟಿದ್ದ ತಂದೆ ನನ್ನ ಜೊತೆಲಿಲ್ಲ. ಎರಡು ಸಾವಿರದ ಏಳನೇ ಇಸ್ವಿಲಿ ತೀರೋದ್ರು. ತುಂಬ ವರ್ಷಗಳಾಯಿತು ತೀರೋಗಿ. ನಾನು ಮದುವೆ ಆದ ಹೊಸ್ತ್ರಲ್ಲಿ ಅವ್ರದ್ದೊಂದು ಫೋಟೋ ಮಾಡಿಸ್ಕೊಂಡಿದ್ದೆ. ಮನೇಲಿ ಸ್ವಲ್ಪ ಇಶ್ಯೂಸ್ ಆಯಿತು ನನ್ನ ಹಸ್ಬೆಂಡ್ ತಂಗಿಯಿಂದ. ಏನಂದರೆ ನನಗೆ ಅತ್ತೆ ಇರಲಿಲ್ಲ. ನನ್ನ ಹಸ್ಬೆಂಡ್ ತಂಗಿಗೆ ಯಾವ ರೀತಿ ಭಾವನೆ ಶುರುವಾಯಿತು ನನ್ನ ಮೇಲೆ ಅಂತಂದರೆ, ಬರೀ ಅವ್ರ ಅಪ್ಪನ ಫೋಟೋನ ಇಟ್ಟು ಅವಳು ನಮಸ್ಕಾರ ಮಾಡ್ತಿದ್ದಾಳೆ, ಅದೇ ಅವ್ರ ಅತ್ತೆ ಫೋಟೋನ ಮನೇಲಿಟ್ಟು ಒಂದು ಹೊಸ್ದಾಗಿ ಮಾಡಿಸ್ಕೊಂಡು ಬಂದು ಕೈ ಮುಗೀತಿಲ್ಲ, ಅವ್ರಿಗೆ ನಮಸ್ಕಾರ ಮಾಡ್ತಿಲ್ವಲ್ಲ ಅಂತ ಹೇಳಿ ನಮ್ಮ ಮಾವನವ್ರಿಗೆ ಹಾಕೊಟ್ಬಿಟ್ರು. ಸರಿ, ನನ್ನ ಮೇಲೆ ಇಲ್ಲಿದ್ದು ಸಲ್ಲದ್ದು. ನಮ್ಮ ಮಾವನವ್ರು ಕೂಡ ಏನೇನೋ ಮಾತಾಡೋದಕ್ಕೆ ಶುರು ಮಾಡಿದ್ರು. ಅವಾಗ ನಾನೇನು ಮಾಡಿದೆ ಗೊತ್ತಾ, ಏನಕ್ಕೆ ನಾನು ಬೇರೆಯವ್ರಿಗೆ ಬೇಜಾರು ಮಾಡಬೇಕು, ನನ್ನ ತಂದೆ ಫೋಟೋ ಇಟ್ಟು ಕೈ ಮುಗಿತಿದ್ದೀನಿ ಅಂತ ತಾನೇ ಇವ್ರ ಮನಸ್ಸಲ್ಲಿ ಈ ಥರ ಎಲ್ಲ ಇರೋದು. ನನಗೆ ನಮ್ಮ ಅತ್ತೆ ಯಾರು, ಅವ್ರ ಫೋಟೋ ಎಲ್ಲಿದೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಯಾಕಂದರೆ ಮದುವೆಗೂ ಮುಂಚೆನೇ ಅವರು ತೀರೋಗಿದ್ರು. ನನ್ನ ಹಸ್ಬೆಂಡ್ ಆದವರು ಮನೆಗೆ ಫೋಟೋ ತಂದು ಇಡಬೇಕಿತ್ತು, ಅವರು ಕೂಡ ಇಟ್ಟಿರಲಿಲ್ಲ. ಇವ್ರು ಮಾಡಬೇಕಾಗಿರೋದನ್ನ ಮಾಡದೆ ನನ್ನ ಮೇಲೆ ಹೇಳ್ತಿದಾರಲ್ಲ, ಮದುವೆ ಆದ ಆಗ ತಾನೇ ಹೊಸದು ಒಂದು ಎರಡು ತಿಂಗಳು ಕೂಡ ಆಗಿರಲಿಲ್ಲ, ಯಾಕೆ ಈ ಇಶ್ಯೂಸ್ನ ನನ್ನ ಮೇಲೆ ಹಾಕೊಳ್ಳೋದು, ಹೋಗ್ಲಿ ಬಿಡು ದೇವ್ರೆ ನೀನೇ ನೋಡ್ಕೊ ಅಂತ ಹೇಳಿ ಆ ಫೋಟೋನ ನಮ್ಮ ತಂದೆಯವ್ರದನ್ನ ಸೂಟ್ ಕೇಸ್ಗೆ ಹಾಕಿ ಭದ್ರವಾಗಿ ಇಟ್ಬಿಟ್ಟೆ. ಅದಾದಮೇಲೆ ನಮ್ಮ ತಾಯಿ ಮನೆಗೆ ಬಂದಾಗ ಒಂದಿನ ಹೊರಗಡೆ ತೆಗ್ದಿಟ್ಟಾಗ ನನ್ನ ಸಿಸ್ಟರ್ ಒಬ್ಬರು ನಾನು ಎತ್ಕೊಂಡು ಹೋಗ್ತೀನಿ ಅಂತ ಎತ್ಕೊಂಡು ಹೋದರು. ನಾನು ಹೋಗ್ಲಿ ಕೊಟ್ಬಿಡೋಣ, ನಾನಂತೂ ಹೊರಗಡೆ ಇಟ್ಟು ಕೈ ಮುಗಿಯೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇವ್ರ ತಾಯಿದು ಹಿಡ್ದೆ ಬರೀ ನನ್ನ ತಂದೆದಿಟ್ಟು ಫೋಟೋನ ಕೈ ಮುಗಿತಿದ್ದಾರೆ ಅನ್ನೋ ಇಶ್ಯೂಸ್ ಬಂದಿದೆ, ಆಯಿತು ತೊಗೊಂಡು ಹೋಗಿ ಅಂತ ಕೊಟ್ಬಿಟ್ಟೆ. ಅದಾದಮೇಲೆ ಎಷ್ಟೋ ವರ್ಷಗಳಾಯಿತು, ಹತ್ರತ್ರ ಹದಿನಾಲ್ಕು ವರ್ಷ ಆಯ್ತಾ ಬಂತು. ನನಗೆ ನಮ್ಮ ತಂದೆಯವ್ರ ಫೋಟೋನ ಮಾಡಿಸ್ಕೋಬೇಕು ಅನ್ನೋ ಆಸೆ ಹೊಸದಾಗಿ, ಬಟ್ ಆಗ್ತಿರ್ಲಿಲ್ಲ. ಮತ್ತು ಅದ್ರ ನಡುವೆ ನಮ್ಮ ಮಾವನವ್ರು ಕೂಡ ತೀರೋದ್ರು. ಆಮೇಲೆ ನಾನೇ ನಮ್ಮ ಮನೆಯವ್ರಿಗೆ ಒಂದು ಹತ್ತು ಹದಿನೈದು ಬಾರಿ ಹೇಳಿ ಅತ್ತೆ ಮಾವನ ಫೋಟೋನ ಮನೇಲಿ ಮಾಡಿಸಿ ಅವ್ರಿಗೆ ಪ್ರತಿನಿತ್ಯ ನಮಸ್ಕಾರ ಮಾಡೋದಕ್ಕೆ ಶುರು ಮಾಡಿದೆ. ಅವರಿಂದ ಕೂಡ ನನಗೆ ಆಶೀರ್ವಾದ ಸಿಕ್ತು. ನಮ್ಮ ಅತ್ತೆ ಮಾವನ ಫೋಟೋ ಬಂತು, ಬಟ್ ನನ್ನ ತಂದೆಯವ್ರ ಫೋಟೋನ ನನ್ನ ಕೈಲಿ ಮಾಡ್ಸೋಕ್ಕೆ ಆಗ್ತಿರ್ಲಿಲ್ಲ. ಬರೀ ನಾನ್ನೂರೈವತ್ತು ರೂಪಾಯಿ ಫೋಟೋ ಮಾಡ್ಸೋದಕ್ಕೆ, ದುಡ್ಡಿಲ್ಲ ಅಂತಲ್ಲ, ಬಟ್ ಟೈಮ್ ಕೂಡ ಬರ್ತಿರ್ಲಿಲ್ಲ. ಆದರೆ ರಾಯರು ಏನ ಯಾವ ಸಮಯಕ್ಕೆ ಹೇಗೆ ಮಾಡಿಸ್ಬೇಕು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಈಗ ಒಂದು ತಿಂಗಳಿಂದೆ ಹೋಗಿ ನಮ್ಮ ತಂದೆಯವ್ರ ಫೋಟೋನ ಸ್ಟುಡಿಯೋಗೆ ಮಾಡೋದಕ್ಕೆ ಕೊಟ್ಟು ಬಂದೆ. ಬಟ್ ಅವತ್ತಿಂದ ಕೂಡ ನನ್ನ ಕೈಲಿ ತಗೊಳಕ್ಕೆ ಸಾಧ್ಯ ಆಗ್ತಿಲ್ಲ, ಏನೇನೋ ಅಡ್ಡಿ ಆತಂಕಗಳು ಬರ್ತಿತ್ತು. ಆದರೆ ಇವತ್ತು ನನ್ನ ತಂದೆಯವರು ಫೋಟೋ ಮೂಲಕ ಮನೆಗೆ ಬಂದರು. ಇವತ್ತು ನನ್ನ ತಂದೆಯವರ ಆಶೀರ್ವಾದ ಕೂಡ ನಾನು ಪಡ್ಕೋಬೇಕು ಅಂತ ರಾಯರ ಹತ್ರ ಬೇಡ್ಕೊಂಡೆ. ಅಷ್ಟು ಮಾತ್ರ ಅಲ್ಲ, ನನ್ನ ತಂದೆಯವರು ಸಾಯೋ ಕೊನೆ ಸಮಯದಲ್ಲಿ ನನ್ನಿಂದ ತುಂಬ ಅಂದರೆ ತುಂಬ ನೋವಾಗಿತ್ತು ಅವ್ರ ಮನಸ್ಸಿಗೆ. ಅದನ್ನೆಲ್ಲ ನೆನ್ಪು ಮಾಡಿಕೊಂಡು ನನ್ನ ತಂದೆಯವ್ರ ಫೋಟೋ ಮುಂದೆ ನಿಂತು ಸಂಜೆ ಮನೆಗೆ ಫೋಟೋ ಬಂದಮೇಲೆ ಸಾರಿ ಕೂಡ ಕೇಳಿ ಅವ್ರಿಗೆ ಗಂಧ ಕುಂಕುಮ ಎಲ್ಲ ಇಟ್ಟು ಹೂ ಮುಡಿಸಿ ಅವ್ರಿಗೂ ಕೂಡ ನಮಸ್ಕಾರ ಮಾಡಿದೆ. ಎಷ್ಟೆಲ್ಲ ಅನುಭವಗಳನ್ನ ಮಾಡ್ತಾರೆ ಗೊತ್ತಾ ರಾಯರು. ನಾನು ಯಾವಾಗಲೂ ಹೇಳ್ತೀನಿ, ನನಗೇನು ಗೊತ್ತಿಲ್ಲ ನನ್ನಪ್ಪ, ನಾನೊಂದು ಚಿಕ್ಕ ಮಗು ಇದ್ದಂಗೆ, ಎಷ್ಟೇ ವರ್ಷ ವಯಸ್ಸಾಗಲಿ ಬಟ್ ನಾನು ನಿನಗೆ ಚಿಕ್ಕ ಮಗು ಇದ್ದಾಗೆ ನೀನು ಯಾವ ರೀತಿ ನನ್ನನ್ನು ಹೇಗೆ ಕರ್ಕೊಂಡು ಹೋಗ್ತೀರಾ ಆ ರೀತಿ ಬರ್ತೀನಿ ಅಂತ ಪ್ರತಿ ಸಲ ನಾನು ಅವ್ರಿಗೆ ಹೇಳ್ತಾನೆ ಇರ್ತೀನಿ ಅರ್ಥ ಮಾಡಿಸೋವರೆಗೂ. ಅಷ್ಟು ಮಾತ್ರ ಅಲ್ಲ, ಬೆಳಗ್ಗೆ ಭಗವದ್ಗೀತೆ ಹೇಳ್ತಿರ್ಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮನಿಂದ ನನಗೆ ಆಶೀರ್ವಾದ ಸಿಕ್ತು. ಮತ್ತು ಈ ನಲ್ಲಿಕಾಯಿನ ದೀಪ ಹಚ್ಚಕ್ಕೆ ಕೇಳಿದಾರ ರಾಯರು, ಹಚ್ಚಿದ ಮೇಲೆ ಏನಾಗುತ್ತೆ ಅನ್ನೋ ಕನ್ಫ್ಯೂಸನಲ್ಲಿದ್ದೆ. ಆಗಲೂ ಕೂಡ ರಾಯರು ಅವ್ರ ತಲೆ ಮೇಲೆ ಇದ್ದಿದ್ದಂತಹ ಒಂದು ತುಳಸಿ ದಳನ ನಾನು ಮನಸ್ಸಲ್ಲಿ ಅನ್ಕೊಳ್ತಿರೋ ಸಮಯದಲ್ಲೇ ಅಲ್ಗಾಡಿಸಿ ಸೂಚನೆಯನ್ನ ಕೊಟ್ಟರು. ಅಷ್ಟು ಮಾತ್ರ ಅಲ್ಲ, ಇವಾಗ ವಿಡಿಯೋ ಮಾಡೋಣ ಅಂತ ಶುರು ಮಾಡ್ತಿದ್ದೆ, ಆಗಲೂ ಕೂಡ ಕಾಮಧೇನುವಿಂದ ನನಗೆ ರಾಯರು ಆಶೀರ್ವಾದನ ಮಾಡಿದ್ರು. ನನಗೆ ಹೇಳಿದ್ನಲ್ಲ ಆವಾಗಲೇ, ರಾಯರಂದರೆ ಅಪಾರ, ಅಷ್ಟಿಷ್ಟಲ್ಲ ಖುಷಿ ಅಷ್ಟೆ, ಎಷ್ಟು ಅಂತ ಅಳತೆ ಮಾಡೋದಕ್ಕಾಗಲ್ಲ, ಅಷ್ಟು ಖುಷಿ ರಾಯರಂದರೆ. ನಾನು ಯಾವಾಗಲೂ ಹೇಳೋದು ಒಂದೇ, ರಾಯರೊಬ್ಬರಿದ್ರೆ ಸಾಕು, ಏನೇ ಕಷ್ಟಗಳು ಬರಲಿ ಅಥವಾ ಯಾವುದೇ ಜ್ಯೋತಿಷ್ಯದವ್ರು ಬೇಡ, ಯಾವುದೇ ಶಾಸ್ತ್ರ ಕೂಡ ನಿಮಗೆ ಬೇಡ, ನಿಮ್ಮ ಜೀವನದಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಅವರೇ ನೋಡಿ ಅದನ್ನು ಯಾವ ಸಮಯಕ್ಕೆ ಸರಿ ಮಾಡಬೇಕು, ಯಾವ ರೀತಿ ಸರಿ ಮಾಡಬೇಕು ಅನ್ನೋದನ್ನೆಲ್ಲ ಸರಿ ಮಾಡ್ತಾ ನಮ್ಮ ಜೀವನನ ತುಂಬ ಅಂದರೆ ತುಂಬ ಚೆನ್ನಾಗಿ ಇಟ್ಟಿರ್ತಾರೆ. ಅದಕ್ಕೆ ರಾಯರ ಮೇಲೆ ಅಚಲವಾದ ನಂಬಿಕೆನ ಇಡಬೇಕು. ಇನ್ನೊಂದು ಮಾತು ನಾನು ಇಲ್ಲಿ ಹೇಳಲೇಬೇಕು, ಈ ನಂಬಿಕೆ ಅನ್ನೋದು ಶುರುವಾಗಿದ್ದು ನನಗೆ ರಾಯರ ಮೇಲೆ. ನಾನು ನಿಮ್ಮನ್ನು ನಂಬ್ತಿದ್ದೀನಿ ರಾಯರೇ, ನನಗಿಂಥದ್ದು ಮಾಡಿಕೊಡಿ, ನನ್ನನ್ನು ಹೀಗೆ ಬದಲಾಯಿಸಿ, ನನಗಿಂಥದ್ದು ಕೊಡಿ ಅಂತ ನಾನು ಯಾವತ್ತೂ ಕೇಳಲಿಲ್ಲ. ಹೇಳಲೇಬೇಕಾದ ಮಾತು ಇದು. ತುಂಬ ಅಂದರೆ ಇನ್ನೂ ಖುಷಿ ಆಗುತ್ತೆ ನನಗೆ ಈ ಮಾತನ್ನ ಹೇಳೋದಕ್ಕೆ. ರಾಯರು ನನಗೆ ಅವ್ರ ಮೇಲೆ ನಂಬಿಕೆ ಬರೋ ಹಾಗೆ ಮಾಡಿದ್ರು. ಪ್ರತಿಯೊಂದೂ ನನ್ನ ಜೊತೆಲೇ ಇದ್ದು ಎಲ್ಲವನ್ನು ಕೂಡ ಒಳ್ಳೇದು ಮಾಡ್ತಾ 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 ನನಗೆ ಪ್ರತಿನಿತ್ಯ ಆಶೀರ್ವಾದ ಕೂಡ ಮಾಡ್ತಾ, ನಾನು ರಾಯರನ್ನ ನಂಬಿದ್ದೀನಿ ಅನ್ನೋದಕ್ಕಿಂತ ರಾಯರೇ ಅವ್ರ ಮೇಲೆ ನನಗೆ ನಂಬಿಕೆ ಬರೋ ಹಾಗೆ ಮಾಡಿಕೊಟ್ರು. Love you so much Rayappa. ಯಾರೆಲ್ಲ ರಾಯರನ್ನ ನಂಬ್ತೀರಾ, ನಿಧಾನ ಆಗ್ಬೋದು, ಬಟ್ ಕೈ ಹಿಡ್ದೇ ಹಿಡಿತಾರೆ ರಾಯರು. ಒಳ್ಳೆ ದಿನಕ್ಕೋಸ್ಕರ ನೀವು ತಾಳ್ಮೆಯಿಂದ ಕಾಯಬೇಕು. ಕೆಲವ್ರ ಜೀವನದಲ್ಲಿ ಬೇಗ ಟಕ್ ಅಂತ ಬಂದ್ಬಿಡುತ್ತೆ ಒಳ್ಳೆ ದಿನಗಳು. ಈಗ ನನಗೆ ರಾಯರು ಎರಡೇ ವರ್ಷದಲ್ಲಿ ನನ್ನ ಬದುಕಲ್ಲಿ ಬಂದು ಎಷ್ಟೆಲ್ಲ ಬದಲಾವಣೆ ಮಾಡ್ತಿದ್ದಾರೆ. ನನ್ನ ಅನುಭವಗಳನ್ನ ಹೇಳ್ತಾನೆ ಬರ್ತಿದ್ದೀನಿ, ಯಾವುದನ್ನು ಕೂಡ ನಾನು ಹೈಡ್ ಮಾಡೋದಕ್ಕೆ ಹೋಗಲ್ಲ. ರಾಯರಿಂದ ಏನು ನಡೀತಿದೆ ನನ್ನ ಬದುಕಲ್ಲಿ ಅದನ್ನು ಈ ವಿಡಿಯೋಗಳ ಮೂಲಕ ತಿಳಿಸ್ತಾ ಬರ್ತಿದ್ದೀನಿ. ಇದು ಎಷ್ಟು ಜನಕ್ಕೆ ಪಾಸಿಟಿವ್ ಆಗಿ ತಗೊಂಡು ಅವರಲ್ಲೂ ಕೂಡ ರಾಯರನ್ನ ಕಾಣ್ತಿದ್ದಾರೋ ನನಗೆ ಗೊತ್ತಿಲ್ಲ, ಬಟ್ ರಾಯರು ಇದ್ದಾರೆ, ಒಳ್ಳೆ ದಿನಗಳನ್ನ ನಿಮ್ಮ ಪಾಲ್ಗೂ ಕೂಡ ಕೊಡ್ತಾರೆ. ನಾನು ಮಾತ್ರ ಅಂತಲ್ಲ, ಪ್ರಪಂಚದಲ್ಲಿರೋ ಅಷ್ಟೂ ಭಕ್ತರು ರಾಯರಿಗೆ ಮಕ್ಕಳಿದ್ದ ಹಾಗೆ. ನಾವು ಅವ್ರ ಮುಂದೆ ಹೇಗೆ ಕೂರ್ತೀವಿ ಅನ್ನೋದ್ರ ಮೇಲೆ ಅವರು ಪ್ರೀತಿನ ಕೊಡ್ತಾರೆ, ಆಶೀರ್ವಾದನ ಕೊಡ್ತಾರೆ. ಕೈನ ಹಿಡಿದು ಎಲ್ಲೂ ಕೂಡ ಬಿಡ್ದ ಹಾಗೆ ನಮ್ಮನ್ನ ಅನುಗ್ರಹ ಮಾಡ್ತಾ ಜೀವನ ಪೂರ್ತಿ ನಮ್ಮ ಜೊತೆ ಇದ್ದು ಕರ್ಕೊಂಡು ಹೋಗ್ತಾರೆ.
ಹಾಗೆ ಒಂದು ಮಿಸ್ಟೇಕ್ ಏನು ಮಾಡಿದೆ ಇವತ್ತು ಅಂದರೆ, ಮಧ್ಯಾಹ್ನ ಹೆವಿ ಬಿಸಿಲಿರೋದಕ್ಕೋ ಏನೋ ಗೊತ್ತಿಲ್ಲ, ಫುಲ್ ಫಾಸ್ಟಿಂಗ್ ಇದ್ದೀನಿ, ಬಟ್ ನೀರು ಕುಡಿಬೇಕು ಅಂತ ಅನ್ನಿಸ್ತಿತ್ತು, ನೀರು ಕುಡಿದ್ಬಿಟ್ಟೆ. ಆಮೇಲೆ ರಾಯರ ಹತ್ರ ಸಾರಿ ಕೂಡ ಕೇಳಿದೆ. ಒಂದೊಂದು ಸಲ ಹೀಗಾಗುತ್ತೆ, ಕೆಲವರು ನೀರು ಕುಡಿದೇ ಮಾಡ್ತಾರೆ, ಕೆಲವರು ನೀರು ಕುಡಿದು ಕೂಡ ಉಪವಾಸ ಮಾಡ್ತಾರೆ. ನಾನು ಸಾಮಾನ್ಯವಾಗಿ ನೀರು ಕೂಡ ಕುಡಿಯಲ್ಲ, ಆದರೆ ಇವತ್ತು ಹೆವಿ ಬಿಸಿಲಿದ್ದಿದ್ರಿಂದ ನೀರು ಕುಡಿಬೇಕು ಅಂತ ಹೇಳಿ ಸ್ವಲ್ಪ ನೀರು ಕುಡಿದೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ನನ್ನ ಬದುಕಲ್ಲಿ ಆಗ್ತಿರೋ ಅಂತಹ ಅನುಭವಗಳು ನಿಮ್ಮೆಲ್ಲರ ಬದುಕಲ್ಲೂ ಆಗಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ಬಾಳ ಕದನದಲ್ಲಿ ಭರವಸೆಗಳು ಬೇಕು, ನಾಳೆ ನನ್ನದೆನ್ನುವ ನಂಬಿಕೆಗಳು ಇರಬೇಕು. ಶ್ರೀ ರಾಘವೇಂದ್ರಾಯ ನಮಃ.